ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಏನಾಗ್ತದೆ, ದೃಷ್ಟಿಯ ಪ್ರಾಣ ಆಪತ್ತಿಗೆ ಸಿಕ್ಕಾಕೋತದೆ. ತನ್ನ ದತ್ತನ ಪ್ರಾಣವನ್ನು ಕಾಪಾಡಬೇಕು ಅಂತಾನೆ ದೃಷ್ಟಿ ತನ್ನ ಇಡೀ ಬದುಕನ್ನು ಮುಡುಪಾಕಿಟ್ಟಿದ್ದಾಳೆ. ಆದರೆ ಈ ದೃಷ್ಟಿಗೆ ಪಾಠ ಕಲಿಸ್ಬೇಕು ಅಂತ ಶರು ತನ್ನ ದಾರಿಗೆ ಅಡ್ಡ ಬರ್ತಿರ್ತಕ್ಕಂಥ ದೃಷ್ಟಿಯನ್ನು ಎದುರು ಹಾಕ್ಕೊಂಡಿದ್ದೆ ಈ ಕಡೆ ದೃಷ್ಟಿಗೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇದರ ನಡುವೆ ಏನೇನೆಲ್ಲ ಆಗತ್ತೆ, ಏನೇನೆಲ್ಲ ಆಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ. ದೃಷ್ಟಿ ಶರುಗೆ ಚಾಲೆಂಜ್ ಹಾಕಿದ್ಲು. ಯಾವಾಗ ಶರುವಿನ ಮುಖವಾಡವನ್ನು ದೃಷ್ಟಿ ಕಳ್ಸಿಟ್ಲು, ನಿಜವಾಗ್ಲೂ ಕೂಡ ಶರು ರೆಬಲ್ ಆಗ್ತಾಳೆ. ಏನು ನಾ ತನ್ನ ವಿಷಯನ ಹೇಳ್ತೀಯ ಹೋಗಿ ದತ್ತನಿಗೆ, ನನ್ನನ್ನು ದೇವರು ಅಂತ ಅಂದ್ಕೊಂಡಿದ್ದಾನೆ, ದೇವತೆ ಅಂದ್ಕೊಂಡಿದ್ದಾನೆ, ನಿನ್ನ ಮಾತನ್ನು ನಂಬ್ತೀಯ, ನಂಬ್ತಾನೆ ಅಂತ ಅಂದ್ಕೊಂಡಿದ್ಯಾ ಅಂದಾಗ ಯಾರು ಹೇಳಿದ್ದು ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೇಳಬೇಕು ಅಂದಿದ್ರೆ ನಿಮ್ಮ ಮುಖವಾಡನ ಅವ್ರ ಮುಂದೆನೇ ಕಳ್ಸಿಡ್ತಿದ್ದೆ. ಖಂಡಿತವಾಗ್ಲೂ ನಾನು ಅವ್ರಿಗೆ ಹೇಳುವಂಥ ದೊಡ್ಡ ಕೆಲಸ ಮಾಡೋದಕ್ಕೆ ಮುಂದಾಗೋದಿಲ್ಲ, ಆದರೆ ನಿಮಗೆ ಎಚ್ಚರಿಕೆ ಕೊಡಬೇಕಿತ್ತು, ಅದಕ್ಕೋಸ್ಕರ ತಿದ್ಕೊಳ್ಳಿ ಅಂತ ಹೇಳ್ತಾಳೆ. ತಿದ್ಕೊಳ್ಳೋಕೆ ಅಸಾಧ್ಯ ಅನ್ನೋದು ಇಲ್ಲಿ ದೃಷ್ಟಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಇಲ್ಲಿ ಶರು ತಂದೆಯ ಸಾವಿಗೆ ದತ್ತ ಕಾರಣ ಅಂತ ಹೇಳಿ ಇಲ್ಲಿ ಶರು ಅಕ್ಕ ತಂಗಿರು ಎಲ್ಲರೂ ಕೂಡ ದತ್ತನನ್ನು ದ್ವೇಷ ಮಾಡ್ತಿದ್ದಾರೆ. ಇದು ಸತ್ಯನ ಅಂತ ಒಪ್ಕೊಳ್ಳೋದೇ ದೃಷ್ಟಿಗೆ ಸಂಕಟ ಆಗ್ತದೆ. ಯಾಕಂದರೆ ತನ್ನ ಗಂಡ ಎಂಥ ಮಹಾನ್ ಪುರುಷ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇದರ ನಡುವೆ ಇನ್ನು ಮುಂದೆ ಏನೇ ಇದ್ರೂ ದತ್ತಾಬಾಯಿಗೆ ನೀವು ಯಾರೂ ಕೂಡ ತೊಂದರೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ದತ್ತ ಶ್ರೀರಾಮ್ ಪಾಟೀಲ್ ಹೆಂಡತಿ ನಾನು ಆಲ್ರೆಡಿ ಅವರ ಪ್ರಾಣವನ್ನು 2 ಬಾರಿ ಉಳಿಸಿದ್ದೀನಿ ಅಂದಮೇಲೆ ಮುಂದೆ ಕೂಡ ಕಾಪಾಡೇ ಕಾಪಾಡ್ತೀನಿ, ಅವ್ರಿಗೆ ರಕ್ಷಣೆಯಾಗಿ ನಿಂತ್ಕೋತೀನಿ. ನಿಜ ಹೇಳಬೇಕು ಅಂದರೆ ನಿಮ್ಮ ಮುಂದೆ ಏನೇ ಅಟ್ಯಾಕ್ ಮಾಡೋಕ್ಕೆ ನೋಡಿದ್ರು ಕೂಡ, ಅವರು ವಿರುದ್ಧ ಸಂಚಲನ ಮಾಡಿದ್ರು ಕೂಡ ಮೊದಲು ನನ್ನನ್ನು ಎದುರಿಸ್ಬೇಕಾಗುತ್ತೆ, ತದನಂತರ ಮಾತ್ರನೇ ನೀವು ಅವರನ್ನು ಮುಟ್ಟೋಕ್ಕಾಗೋದು. ಇನ್ನು ಮುಂದೆ ನಿಮಗೆ ನಮ್ಮ ಗಂಡನನ್ನು ಮುಟ್ಟೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ನಿಜವಾಗ್ಲೂ ಶರು ರೆಬಲ್ ಆಗ್ತಾಳೆ. ಅವಳಿಗೆ ಬುದ್ಧಿ ಕಲಿಸ್ಲೇಬೇಕು, ಇವಳನ್ನು ಮನೆಯಿಂದ ಹೊರಗಡೆ ಕಳಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ ಒಂದು ಮೆಲೋ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ಕೋತಾಳೆ ಶರು. ಆ ಒಂದು ಮೆಲೋ ಡ್ರಾಮಾದಲ್ಲಿ ದತ್ತಾಬಾಯಿ ನಿಜವಾಗ್ಲೂ ಲಾಕ್ ಆಗ್ತಾರೆ. ಇಲ್ಲಿ ದೃಷ್ಟಿಯ ವಿರುದ್ಧ ಹೂಡಿದಂತಹ ಆ ಒಂದು ಬಾಣ ನಿಜವಾಗ್ಲೂ ಕೂಡ ಸಖತ್ತಾಗಿ ಎಲ್ಲಿ ಹೋಗಿ ಮುಟ್ಟಬೇಕು ಅಲ್ಲೇ ಹೋಗಿ ಮುಟ್ಟತ್ತೆ ಕೂಡ. ತದನಂತರ ಇಲ್ಲಿ ದತ್ತಾಬಾಯಿ ಕೂಡ ದೃಷ್ಟಿನ ಒಂದು ನದಿಯ ದಡದ ಹತ್ರ ಕರ್ಕೊಂಡು ಹೋಗ್ತಾರೆ. ತಾನು ಬರೋ ತನಕ ಅಲ್ಲೇ ಇರಬೇಕು ಅಂತ ಕೂಡ ಕಂಡೀಷನ್ ಆಗ್ತಾರೆ. ಜೊತೆಗೆ ಅಲ್ಲಿಗೆ ಮನುಷ್ಯರಂತೂ ಬರುವುದಿಲ್ಲ ಅನ್ನೋ ಎಚ್ಚರಿಕೆನ ಕೂಡ ಕೊಟ್ಟಿರ್ತಾರೆ. ಆದರೆ ತನ್ನ ಗಂಡನ ಮಾತನ್ನು ಮೀರುವುದಿಲ್ಲ ಅಂತ ಹೇಳಿದಂಥ ದೃಷ್ಟಿ ನಿಜವಾಗ್ಲೂ ಕೂಡ ದತ್ತನ ಮಾತಕ್ಕೆ ಬೆಲೆ ಕೊಟ್ಟಿದ್ದೆ ಅಲ್ಲೇ ಕಾಯ್ತಾ ನಿಂತಿರ್ತಾಳೆ. ಇದರ ನಡುವೆ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ದೃಷ್ಟಿಯ ಬೆಲೆ ಅರ್ಥ ಆಗ್ತಾ ಹೋಗುತ್ತೆ. ಯಾಕಂದರೆ ಅವರು ಜಿಗಣೆ ಅಂತಕ್ಕಂತಹ ಒಬ್ಬ ವ್ಯಕ್ತಿಯ ಸಂಸಾರವನ್ನು ಸರಿ ಮಾಡೋಕ್ಕೆ ಹೋಗಿರ್ತಾರೆ. ಅವರಿಬ್ಬರು ನಿಜವಾಗ್ಲೂ ಕೂಡ ಲವ್ ಮ್ಯಾರೇಜ್ ಆಗಿರ್ತಾರೆ.
ಲವ್ ಮ್ಯಾರೇಜ್ ಆದರೂ ಕೂಡ ಅವರಿಬ್ಬರಲ್ಲಿ ಒಂದು ಒಳ್ಳೆ ರೀತಿಯ ಸಾಮರಸ್ಯ ಇರುವುದಿಲ್ಲ. ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ, ಗಂಡ ಅಷ್ಟೆಲ್ಲ ಮಾಡಿದರೂ ಕೂಡ ಹೆಂಡತಿಗೋಸ್ಕರ ಏನೂ ಮಾಡೇ ಇಲ್ಲ ಅಂತಕ್ಕಂಥ ಹೆಂಡತಿ. ಆದರೆ ತನ್ನ ಹೆಂಡತಿ ತನಗೇನೋ ಮಾಡ್ದೇ ಇದ್ದರೂ ಕೂಡ ತನ್ನ ಗಂಡ ಹಾಗೆ ಮಾಡ್ದೆ, ಹೀಗೆ ಮಾಡ್ದ, ಹಾಗೆ ನೋಡ್ಕೋತಾನೆ, ಹೀಗೆ ನೋಡ್ಕೋತಾನೆ ಅಂತ ಅಷ್ಟೆಲ್ಲ ಹಿಂಸೆ ಮಾಡಿ ಶಿಕ್ಷೆ ಕೊಡ್ತಿದ್ರು. ಅದನ್ನೆಲ್ಲ ಏನೋ ಒಂದು ರೀತಿಯ ಅಭಿಷೇಕ ಅನ್ನೋ ರೀತಿ ಜನರ ಮುಂದೆ ಹೇಳ್ಕೊಂಡಿದ್ದು ನಿಜವಾಗ್ಲೂ ದತ್ತಾಬಾಯಿಗೆ ಮತ್ತೊಬ್ಬರು ಹುಡುಗಿ ಜೊತೆ ನೋಡಿ ಹೋಲಿಸಿ ನೋಡಿದಾಗ ಗೊತ್ತಾಗುತ್ತೆ ದೃಷ್ಟಿ ಎಷ್ಟು ಗ್ರೇಟ್ ಪರ್ಸ್ನಾಲಿಟಿ ಅಂತ. ತದನಂತರ ಇತ್ತ ಕಡೆ ದತ್ತಾಬಾಯಿ ಮನೆಗೆ ಬರ್ತಿದ್ದಾಗೆ ಇಲ್ಲಿ ದೃಷ್ಟಿನ ಕರೀತಿದ್ದಾರೆ, ಅಡುಗೆ ಮಾಡಿಸು ಹೆಂಡತಿ ಅಂತ ಹೇಳಿ. ಬಟ್ ದೃಷ್ಟಿ ಮನೇಲಿರೋದಿಲ್ಲ. ದೃಷ್ಟಿ ಮನೇಲಿಲ್ದಿದ್ದಾಗ ಅರ್ಥ ಆಗುತ್ತೆ ಇನ್ನೂ ಕೂಡ ದೃಷ್ಟಿ ಮನೆಗೆ ಬಂದಿಲ್ವಾ ಅಂತ. ನಿಜವಾಗ್ಲೂ ಕೂಡ ಅವ್ರಿಗೆ ಆಘಾತ ಆಗ್ಬಿಡುತ್ತೆ. ಏನಪ್ಪ ಇದು, ನಾನೇನೋ ಅಂದ್ಕೊಂಡ್ರೆ ಇಲ್ಲಿ ಏನೋ ಆಗ್ತಿದೆಯಲ್ಲ, ನಿಜವಾಗ್ಲೂ ದೃಷ್ಟಿ ಮನೆಗೆ ಬರೋದಿಲ್ಲ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಖಂಡಿತ ಹೆದರ್ಕೊಂಡಿರ್ತಾಳೆ, ಅಲ್ಲಿಂದ ವಾಪಸ್ ಮನೆಗೆ ಬಂದ್ಬಿಟ್ಟಿರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ನೋಡಿದ್ರೆ ಬೇರೆದೇ ರೀತಿಯಲ್ಲೇ ಆಗ್ತಿದೆಯಲ್ಲ, ಏನು ಮಾಡೋದು ನಾನು, ಎಂಥ ಪಾಪಿ ಆಗ್ಬಿಟ್ಟೆ ಅಂತ ನರಕರು ಹೋಗ್ತಕ್ಕಂಥ ಜಾಗಕ್ಕೆ ಅವಳನ್ನು ಕಳಿಸ್ಬಿಟ್ನಲ್ಲ ಅಂತ ಅಂದ್ಕೊಂಡು ತುಂಬಾ ತಮ್ಮನ್ನು ತಾವೇ ಶಪಿಸ್ಕೊಂಡು ಅಲ್ಲಿಗೆ ಹೋಗ್ತಿದ್ದಾರೆ. ಆಲ್ರೆಡಿ ಅವಳ ಮುಂದೆ ಒಂದಷ್ಟು ಪೋಲಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ದೃಷ್ಟಿಗೆ ಕಾಟ ಕೊಡ್ತಿದ್ರೆ ಅಲ್ಲಿ ದೃಷ್ಟಿ ತಾನು ಯಾರ ಹೆಂಡತಿ ಗೊತ್ತಾ, ದತ್ತಾ ಶ್ರೀರಾಮ್ ಪಾಟೀಲ್ ಹೆಂಡತಿ ಅಂತ ಹೇಳಿ ರೆಬಲ್ ಆಗಿ ಎಲ್ರಿಗೂ ಕೂಡ ಸಖತ್ತಾಗಿ ಪಾಠ ಕಲಿಸ್ತಾಳೆ. ಅಷ್ಟರಲ್ಲಿ ದತ್ತಾಬಾಯಿ ಬಂದದ ಎಲ್ಲರೂ ಕೂಡ ಆಲ್ರೆಡಿ ದೃಷ್ಟಿ ಮೇಲೆ ಮಂಡಿಯೂರಿ ಕೂತಿದ್ದ ಹಾಗಿದೆ. ನಂತರ ಇಲ್ಲಿ ದೃಷ್ಟಿಯ ಒಂದು ಧೈರ್ಯನ ಮೆಚ್ಕೊಂಡೆ ದತ್ತಾಬಾಯಿ ಮನೆ ಕರ್ಕೊಂಡು ಬರ್ತಾರೆ. ಇಲ್ಲಿ ಶರು ಅನ್ಕೊಂಡಿದ್ರು ಖಂಡಿತ ಬೆಳಗ್ಗೆ ಎದ್ದೇಳಷ್ಟರಲ್ಲಿ ದೃಷ್ಟಿ ಮನೇಲಿರೋದಿಲ್ಲ ಅಂತ. ಆದರೆ ದೃಷ್ಟಿ ಮನೆಗೆ ರಂಗೋಲಿ ಹಾಕ್ತಿರೋದನ್ನ ನೋಡಿದೆ. ಇಲ್ಲಿ ಶರು ನಿಜವಾಗ್ಲೂ ರೆಬಲ್ ಆಗ್ತಾಳೆ, ತಾನು ಅನ್ಕೊಂಡಿದ್ದು ಏನೂ ಆಗಿಲ್ಲ ಅಂತ. ಅದಕ್ಕೆ ಸರಿಯಾಗಿ ಹೇಮ ಹಂಗ್ಸೋಕೆ ರೆಡಿ ಆಗಿದ್ದಾರೆ. ಏನೋ ಅನ್ಕೊಂಡೆ ಮನೆಯಿಂದ ಆಚೆ ಹೋಗಿರ್ತಾಳೆ ಅಂತ ನೋಡಲ್ಲಿ ತನ್ನ ಜಾಗನ ಹೇಗೆ ಗಟ್ಟಿ ಮಾಡ್ಕೋತಿದ್ದಾಳೆ ಅಂತ. ತದನಂತರ ಇಲ್ಲಿ ಶರು ಮತ್ತೊಂದು ಒಂದು ಜಾಲವನ್ನು ರಚಿಸ್ತಿದ್ದಾಳೆ ದೃಷ್ಟಿಯ ವಿರುದ್ಧವಾಗಿ. ದೃಷ್ಟಿ ಇನ್ನು ಮುಂದೆ ದತ್ತನ ಕಾಪಾಡ್ತೀನಿ ಅಂತ ಯೋಚನೆ ಮಾಡೋಕ್ಕೂ ಹಿಂದೆ ಮುಂದೆ ನೋಡಬೇಕು, ಹಾಗೆ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡ್ತಾರೆ. ಇತ್ತ ಕಡೆ ದತ್ತ ದೃಷ್ಟಿ ಬಗ್ಗೆ ನಿಜವಾಗ್ಲೂ ಸಾಫ್ಟ್ ಕಾರ್ನರ್ ಬಿಲ್ಡ್ ಆಗ್ತದೆ. ಇಲ್ಲಿ ದತ್ತನ ವಿರುದ್ಧವಾಗಿ ನಿಂತಿದ್ದ ದೃಷ್ಟಿ ಮಾತನಾಡ್ತಿದ್ದಾಳೆ, ರೇಗಿಸ್ತಿದ್ದಾಳೆ ದತ್ತಾಬಾಯಿನ, ಕೌಂಟರ್ಗೆ ಕೌಂಟರ್ ಕೊಟ್ಟು ಛೇಡಿಸ್ತಾ ಕಾಲೆಳಿತಿದ್ದಾಳೆ ದತ್ತಾಬಾಯಿನ. ಇದರಲ್ಲೇ ಗೊತ್ತಾಗ್ತಿದೆ ದೃಷ್ಟಿ ನಿಜವಾಗ್ಲೂ ಕೂಡ ದತ್ತನಿಗೆ ಹತ್ರ ಆಗ್ತಿದ್ದಾಳೆ, ದತ್ತಂಗೂ ಕೂಡ ಇಲ್ಲಿ ದೃಷ್ಟಿಯ ಮೇಲೆ ಸಾಫ್ಟ್ ಕಾರ್ನರ್ ಜಾಸ್ತಿ ಆಗ್ತದೆ ಅಂತ. ನಂತರ ಇಲ್ಲಿ ಶರು ನೇತ್ರ ಎಲ್ಲರನ್ನೂ ಕೂಡ ಪ್ಲ್ಯಾನ್ ಮಾಡಿ ಮನೆಯಿಂದ ಹೊರಗಡೆ ಕಳಿಸಿ ಮಕ್ಕಳು ದತ್ತ ದೃಷ್ಟಿ ಮಾತ್ರ ಇರುವಾಗೆ ಮಾಡ್ತಾಳೆ. ತಾನು ಹೇಮ ಕೂಡ ಹೊರಗಡೆ ಹೋಗ್ತಿದ್ದೀವಿ ಅಂತ ಹೇಳಿ ಮಕ್ಕಳನ್ನ ದೃಷ್ಟಿ ನೋಡ್ಕೋತಾಳೆ ಅಂತ ಅವಳಿಗೆ ಒಪ್ಪಿಸಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ದೃಷ್ಟಿ ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಕಾಳಜಿ ಮಾಡಿ ಮಕ್ಕಳಿಗೆ ಕತೆ ಹೇಳಿ ಮಲಗಿಸ್ತಾರೆ. ಇದನ್ನೆಲ್ಲ ದತ್ತ ನೋಡಿದ್ದೆ, ನಿಜವಾಗ್ಲೂ ಇದು ಯಾವ್ದು ನಾಟಕ ಅಂತ ಅನ್ನಿಸ್ತಲ್ಲ, ನಿಜವಾಗ್ಲೂ ಇದೆಲ್ಲ ಮನಸ್ಸಿಂದನೇ ಮಾಡ್ತಿದ್ಯಾ ದೃಷ್ಟಿ. ಎಷ್ಟೋ ಒಳ್ಳೆ ಕೆಲಸಗಳು ತುಂಬಾ ಮನಸ್ಸಿಗೆ ಹತ್ತಿರ ಆಗುತ್ತೆ, ನೀನು ಮಾಡೋದು ತುಂಬಾ ಇಷ್ಟ ಆಗ್ತೀಯ. ಆದರೆ ಏನು ಮಾಡೋದು, ನೀನು ನನಗೆ ಮಾಡಿರೋ ಮೋಸ ನಾನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕೂಡ ಇದು ಎಲ್ಲವೂ ಕೂಡ ಹೊಟ್ಟೋಗ್ಬಿಟ್ಟು ನಿನ್ನ ಮೇಲೆ ಕೋಪ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ ದತ್ತಾಬಾಯಿ. ತದನಂತರ ಅಲ್ಲಿಂದ ಹೋಗ್ತಾರೆ. ನಂತರ ದೃಷ್ಟಿ ಕೂಡ ಎಲ್ಲ ಮಲ್ಕೊಂಡಿದ್ದಾರೆ.
ನನ್ನ ದೊರೆ ಕೂಡ ಮಲ್ಕೊಂಡಿದ್ದಾರೆ, ತೊಂದರೆ ಮಾಡೋದು ಬೇಡ ಅಂತ ಲಾಕ್ ಹಾಕ್ಕೊಂಡು ಹೊರಗಡೆ ಬರ್ತಾಳೆ, ಮನೆಗೆ ಹೋಗ್ತಿದ್ದಾಳೆ. ನಂತರ ಈ ಕಡೆ ದೃಷ್ಟಿ ಹೋಗ್ತಾ ಇದ್ದಾಗೆ ಆ ಕಡೆ ಶರು ಕಡೆ ವ್ಯಕ್ತಿ ಇಲ್ಲಿ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ದತ್ತಾಬಾಯಿ ರೂಮ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಹೋಗ್ತಾ ಇರಬೇಕಿದ್ರೇ ದೃಷ್ಟಿಗೆ ಒಂದು ರೀತಿ ಅನ್ನಿಸ್ತಿತ್ತು, ಏನಪ್ಪ ನನಗೆ ಯಾಕೋ ಮನಸ್ಸು ಒಂದು ರೀತಿ ಕಾತರಿಸ್ತಿದ್ಯಲ್ಲ ಅಂತ. ಆದರೂ ಕೂಡ ಹೋದ್ಲು, ಮನಸ್ಸು ತಡೀಲಿಲ್ಲ, ಮತ್ತೆ ವಾಪಸ್ ಬಂದ್ಲು. ದತ್ತಾಬಾಯಿ ರೂಮಿಗೆ ಬರ್ತಾಳೆ. ಮಲ್ಕೊಂಡಿರುವುದನ್ನು ನೋಡಿ ತಲೆ ನೇವರಿಸಿ ತಿರ್ಕೋಬೇಕು ಅಷ್ಟರಲ್ಲಿ ಆಗಂತುಕ ಎಂಟ್ರಿ ಕೊಡ್ತಿದ್ದಾನೆ. ಅವನನ್ನು ನೋಡಿದೆ ನಿಜವಾಗ್ಲೂ ದೃಷ್ಟಿ ಗಾಬರಿ ಆಗುತ್ತೆ. ಅಷ್ಟರಲ್ಲಿ ದತ್ತಾಬಾಯಿನ ಎಬ್ಸೋಕೆ ಹೋದರೆ ಇಲ್ಲಿ ದೃಷ್ಟಿನ ಎಳೆದಿಟ್ಕೊಂಡಿದ್ದೆ ಈ ಕಡೆ ಆಕೆಗೆ ತೊಂದರೆ ಕೊಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಶರು ಕೂಡ ದೃಷ್ಟಿಯ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗಿದ್ದಾಳೆ. ಇದ್ರ ಮುಖಾಂತರ ಅವಳ ಮೇಲೆ ಅಟ್ಯಾಕ್ ಆದರೆ ಇನ್ಮುಂದೆ ಬೆಚ್ಚಿ ಬೀಳ್ತಾಳೆ ತನ್ನನ್ನು ನೋಡಿದ್ರೆ ಅಂತ. ಆದರೆ ಇಲ್ಲಿ ದೃಷ್ಟಿ ಮೇಲೆ ಇನ್ನೇನು ಅಟ್ಯಾಕ್ ಆಗಬೇಕು ಅಷ್ಟರಲ್ಲಿ ದತ್ತಾಬಾಯಿಗೂ ಕೂಡ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆಗುತ್ತೆ, ಬಿಟ್ಬಿಡುವಳನ್ನ ಖಂಡಿತ, ಇಲ್ಲಾಂದರೆ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಇಲ್ಲಿ ದತ್ತಾಬಾಯಿ ಹೆದರಿಸ್ತಾ ಇದ್ದರೆ ಒಂದು ಹೆಜ್ಜೆ ಮುಂದೆ ನಿಂತರು ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಇವಳನ್ನ ಅಂತ ಹೇಳ್ತಾರೆ. ಆದರೂ ಕೂಡ ಹೆಜ್ಜೆ ಮುಂದೆ ಇಡ್ತಿದ್ದಾಗೆ ದೃಷ್ಟಿನ ಆ ಕಡೆ ದಪ್ಪಿದ್ದೆ ಎಸ್ಕೇಪ್ ಆಗೋಕೆ ನೋಡಿದ್ರೆ ಈ ಕಡೆ ದತ್ತಾಬಾಯಿ ಹಿಡಿದು ಒಂದಷ್ಟು ಫೈಟ್ಸನ್ನು ಕೂಡ ನಡೆಯುತ್ತೆ. ಇದರ ನಡುವೆ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಚುಚ್ಚೋಕೆ ಮುಂದಾಗ್ತಿದ್ದಾನೆ ಈ ಕಡೆ ಆ ವ್ಯಕ್ತಿ, ದೃಷ್ಟಿಗಲ್ಲ. ಹಾಗಿದ್ರೆ ದತ್ತಾಬಾಯಿಗೆ ಚುಚ್ಚೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ಬಂದಿದ್ದೆ ಅಡ್ಡ ಬಂದಿದ್ದೆ ದೃಷ್ಟಿ, ತಾನೇ ಅದನ್ನು ಚುಚ್ಚಿಸ್ಕೊಂಡಿದ್ದೆ. ನಿಜವಾಗ್ಲೂ ದೃಷ್ಟಿಯ ಸ್ಥಿತಿ ಚಿಂತಾಜನಕವಾಗಿದೆ. ತನ್ನಗೋಸ್ಕರ, ತನ್ನ ಉಳಿವಿಗೋಸ್ಕರ, ತನ್ನ ಪ್ರಾಣವನ್ನು ಲೆಕ್ಕಿಸದೆ ತನ್ನಗೋಸ್ಕರ ಇಲ್ಲಿ ತ್ಯಾಗ ಮಾಡೋಕೆ ಮುಂದಾದಂತಹ ದೃಷ್ಟಿಯನ್ನು ನೋಡಿ ನಿಜವಾಗ್ಲೂ ದತ್ತನಿಗೆ ಕಣ್ಣೀರು ಬರ್ತದೆ. ದೃಷ್ಟಿಯ ಪರಿಸ್ಥಿತಿ ತುಂಬಾ ಸೀರಿಯಸ್ ಇದೆ. ಡಾಕ್ಟರ ನಿಜವಾಗ್ಲೂ ಸೀರಿಯಸ್ ಅಂತ ಹೇಳ್ತಿದ್ದಾರೆ. ತುಂಬಾ ಬ್ಲಡ್ ಲಾಸ್ ಆಗ್ತದೆ ಈ ಕಡೆ ಶರು ಅಂದ್ಕೊಂಡಿರುವಾಗ. ಹಾಗಿದ್ರೆ ಇಲ್ಲಿ ದೃಷ್ಟಿನ ಬದುಕಿಸಿ ವಾಪಸ್ ಮನೆ ಕರ್ಕೊಂಡು ಬರ್ತಾರೆ ದತ್ತಾಬಾಯಿ. ಶರು ಏನು ಅಂದ್ಕೊಂಡು ಮಾಡಿದ್ರೆ ಇನ್ನೇನು ಆಗ್ತದೆ. ಈ ಕಡೆ ದತ್ತಾಬಾಯಿ ದೃಷ್ಟಿಗೆ ಹತ್ತಿರ ಆಗ್ತಿದ್ದಾರೆ ಅಂತಾನೆ ಅನಿಸುತ್ತೆ. ಹಾಗಿದ್ರೆ ದೃಷ್ಟಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ತನ್ನ ಪ್ರಾಣಕ್ಕೆ ಪ್ರಾಣಕಾಂತನಾದಂತಹ ಇಲ್ಲಿ ದತ್ತನ ಮನಸ್ಸನ್ನು ಗೆದ್ದೇ ಬಿಟ್ಲು ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.